ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಮತ್ತೊಂದು ವಿಡಿಯೋ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಮೋಗನಿಯ ಗಿಡ ಅಂತ ಫ್ರೆಂಡ್ಸ್ ಇದು. ನೀವು ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇತ್ತಿನ ದಿನಗಳಲ್ಲಿ ಮೋಗನಿಯ ರೇಟನ್ನು ಚೆನ್ನಾಗಿ ಇದೆ, ನೀವು ಹಚ್ಚಬಹುದು. ನೋಡಿ ಫ್ರೆಂಡ್ಸ್, ಮೂರು ವರ್ಷಗಳಲ್ಲಿ ನಿಮ್ಮನ್ನು ನಿಮಗೆ ಗಿಡವನ್ನು ಬರುತ್ತೆ ಕಟಾವು ಮಾಡಲಿಕ್ಕೆ. ಹಾಗೆ ಫ್ರೆಂಡ್ಸ್, ಈ ಮೋಗನಿ ಗಿಡವನ್ನು ಎರಡು ನೂರ ಮೂರ್ನೂರರಂದು ಇದಕ್ಕೆ ಖರ್ಚು ಮಾಡಲ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದು ಒಂದು ವರ್ಷಗಳ ಒಂದು ವರ್ಷ ಮೇಂಟೆನೆನ್ಸ್ ಮಾಡ್ರಿ ನೀವು ಎರಡನೇ ವರ್ಷದಲ್ಲಿ ಇದು ಬಾಳನ್ನು ಆಟೋಮೆಟಿಕ್ ಅದೇ ಅದೇ ದೊಡ್ಡದಾಗುತ್ತೆ ಫ್ರೆಂಡ್ಸ್. ನೀವು ಹಚ್ಚಬಹುದು, ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಹತ್ರ ಅವೈಲೇಬಲ್ ಇದೆ ಗಿಡವನ್ನು, ನೀವು ನಮಗೆ ಕಮೆಂಟ್ ಮಾಡ್ಬೋದು, ನಾವು ನಿಮಗೆ ಕಳಿಸ್ಕೊಡ್ತೀವಿ. ಹಾಗೆ ನೋಡಿ ಫ್ರೆಂಡ್ಸ್, ನಿಮ್ಮೂರ Nursery ಅಲ್ಲಿ ಸಿಗುತ್ತೆ, ಅಲ್ಲಿ ತಗೋಬಹುದು. ಹಾಗೆ ಫ್ರೆಂಡ್ಸ್, ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ವಾಟ್ಸ್ಆಪ್ ನಂಬರ್ ಇರುತ್ತೆ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇದೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿದೆ ಪ್ಲೀಸ್ ಕಮೆಂಟ್ ಫ್ರೆಂಡ್ಸ್. ಹಾಗೆ ವಿಡಿಯೋ ನೋಡೋಕೆ ತುಂಬಾ ಧನ್ಯವಾದ.